Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ನಾಲ್ಕೂವರೆ ಆಗಕ್ಕೆ ಬಂದೈತಿ, ಈಗ ವ್ಲಾಗ ಶುರು ಮಾಡ್ಕೊಂಡಿನಿ. ಮಧ್ಯಾಹ್ನದ ಊಟ ಮತ್ತು ಎಲ್ಲ ಆಲ್ಮೋಸ್ಟ್ ಕೆಲಸ ಮುಗೀತು. ಮುಂಜಾನಿಂದ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡೆ, ಸ್ವಲ್ಪ ಹಸ್ಬೆಂಡ್ಗೂ ಆರಾಮಿರ್ಲಾರಂಗಾಗಿತ್ತು. ಹಂಗಾಗಿ ಬೆಳಗ್ಗೆ ಟಿಫಿನು, ಅಡುಗೆ ಮತ್ತು ಮನೆ ಕೆಲಸ ಅದೆಲ್ಲನೂ ಮಾಡ್ಕೊತ ಕುಂತೆ, ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಹಂಗಾಗಿ ಈಗ ವ್ಲಾಗ ಶುರು ಮಾಡ್ಕೊಂಡೀನಿ. ನೋಡುನಂತ ಯಾವ ರೀತಿ ಹೋಗ್ತೈತಿ ಇಲ್ಲಿಂದ ನನ್ನ ರೂಟೀನ್ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡೋರ್ಗು ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಸೊ ಬರೀ ವಿಡಿಯೋನ ಶುರು ಮಾಡೋಣಂತ. ಫ್ರೆಂಡ್ಸ್, ನಂದು ಎಲ್ಲ ಮನೆ ಕೆಲಸ ಮುಗಿದ್ಮೇಲೆ ಹಸ್ಬೆಂಡ್ ಒಂದು ಸ್ವಲ್ಪ ಚಹಾ ಮಾಡಿಕೊಡು ಅಂದರು. ಆಮೇಲೆ ಇಲ್ಲ ನಾನೇ ಮಾಡಿಕೊಡ್ತೀನಿ ಅಂತ ಒಂದು ಸ್ವಲ್ಪ ಚಹಾ ಮಾಡಿಕೊಟ್ರು, ಕುಡಿದೆ. ಸೊ ಕುಡಿದು ಒಂಥರ ನನಗೆ ಇಂಟ್ರೆಸ್ಟು ಅಥವಾ ಫ್ಯಾಷನೋ ಗೊತ್ತಿಲ್ಲ, ಮಷಿನ್ ತಂದಮೇಲೆ ಒಂದಿಷ್ಟು ನಾನು ಕುಷನ್ ಕವರ್ ಅದು ಇದು ಹೊಲ್ದಿಟ್ಟೀನಿ. ಇವತ್ತು ಏನು ಹೊಲ್ದಿನಿ ಅಂತ ತೋರಿಸ್ತೀನಿ. ಮತ್ತು ವೆನಿಟಿ ಬ್ಯಾಗ್ ಅದು ಹೊಲ್ದ್ನಿ ಅಂದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸಾರಿ, ಇನ್ನೊಂದೇನಂದ್ರೆ ಯೂಟ್ಯೂಬ್ ನೋಡಿ ಬ್ಲೌಸ್ ಕಲಿಬೇಕು, ಡ್ರೆಸ್ ಕಲಿಬೇಕು ಅಂತ ಆಸೆ ಐತಿ. ಆನ್ಲೈನ್ ಕ್ಲಾಸಸ್ ಬಗ್ಗೆ ಭಾಳ ಕೇಳಿದೆ ನಾನು. ಅವರೇನೋ ವಿಡಿಯೋಸ್ ಕಳಿಸ್ತೀನಿ, ಅದು ನೋಡಿ ನೀವು ಕಲಿಬೋದು, ಏನಾದರೂ ನೀವು ಮಿಸ್ಟೇಕ್ ಮಾಡಿದ್ರೆ ನಾವು ಇಮಿಡಿಯೇಟ್ಲಿ ಕಾಲ್ ಮಾಡಿ ತಿಳಿಸ್ತೀವಿ ಅಂತ ಈ ರೀತಿ ಆನ್ಲೈನ್ ಕ್ಲಾಸ್ ತೊಗೊಳೋರು ಹೇಳಿದರು. ಹಾಗಾಗಿ ಏನು ಮಾಡಬೇಕು ಗೊತ್ತಾಗವಲ್ದು. ಅಟ್ಲೀಸ್ಟ್ ನನ್ನ ಖುಷಿಗೆ ನನ್ನ ಡ್ರೆಸ್ ನಾನೇ ಹೊಲ್ಕೊಂಡಿನಿ ಅನ್ನೋ ಒಂದು ಖುಷಿಗಾಗಿ ನಾನು ಕಲಿಬೇಕಂತ ಆಸೆ. ಹಾಗಾಗಿ ನೋಡೋಣಂತ ಏನಾಗ್ತೈತಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆನ್ಲೈನ್ ಕ್ಲಾಸಸ್ ಬೆಸ್ಟಾ ಅಥವಾ ಯೂಟ್ಯೂಬ್ ನೋಡಿ ಕಲಿಯೋದು ಬೆಸ್ಟಾ ಅಂತೇಳಿ. ಸೊ ಬರೀ ತೋರಿಸ್ತೀನಂತೆ. ಫುಲ್ ಇಲ್ಲ ನೋಡ್ಬೋದು ಎಷ್ಟು ಮೆಸ್ಸಿ ಆಗೈತೆ ಅಂತೇಳಿ. ಆಮೇಲೆ ಮೊನ್ನೆ ದಿನ ತೋರಿಸ್ದೆ ಇವೆರಡು ಪಿಲ್ಲೋ ಕವರ್ಸ್ ನಾನು ಕುಷನ್ ಕವರನ್ನು ಹೊಲ್ದು ಹಾಕೀನಿ. ಅಂದ್ರೆ ಇದು ಅಂದ್ರೆ ಗಲೀಜಾಯ್ತಂದ್ರೆ ನಾವು ಆರಾಮಾಗಿ ಇದು ಬಿಚ್ಚಿ ವಾಶ್ ಮಾಡ್ಬೋದಲ್ಲ. ಹಾಗಾಗಿ ಇಲ್ಲಾಂದ್ರೆ ಇಲ್ಲೆಲ್ಲ ನಾವು ತಲೆ ಇಟ್ಟು ಮಲ್ಗೋದ್ರಿಂದ ನಮ್ಮ ತಲೆಗೆ ಹಚ್ಕೊಂಡಿರೋ ಎಣ್ಣೆ ಎಲ್ಲ ಇದಕ್ಕೆ ಹತ್ಬಿಟ್ಟಿರ್ತೈತಿ. ಹಂಗಾಗಿ ಈ ಥರ ಕವರ್ ಮಾಡಿ ಹಾಕಿದ್ರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ಇವೆರಡು ಮಾಡಿಟ್ಟಿನಿ. ಆಮೇಲೆ ಇವತ್ತು ಇವು ಮೂರು ಸ್ಟಿಚ್ ಮಾಡಿ ನೋಡಿರಿ. ಇದು ಲೈಟ್ ವೇಟಾಗಿ ಸ್ಟಿಚ್ ಮಾಡೀನಿ, ಆರಾಮಾಗಿ ತಲೆಗೆ ಭಾರ ಅಂತ ಅನ್ಸಲ್ಲ ನೋಡಿರಿ. ಈ ಥರ ಬಟನ್ಸ್ನು ಹಚ್ಚೀನಿ.
ಒಂದು ದೊಡ್ಡದು ಪಿಲ್ಲೋ ಕವರ್ ಹೊಲ್ದೀನಿ ಮತ್ತು ಎರಡು ಸಣ್ಣ. ಇದಕ್ಕೆ ಮೂರು ಬಟನ್ಸ್ ಹಚ್ಚೀನಿ ಈ ಥರ. ನಮಗಿದು ಯಾವಾಗೆಲ್ಲ ಗಲೀಜಾಗ್ತಾವಲ್ಲ ಅವಾಗೆಲ್ಲ ಬಟನ್ಸ್ ತೆಗೆದು ನಾವು ವಾಶ್ ಮಾಡ್ಬೋದು ಆರಾಮಾಗಿ. ಒಳಗಡೆ ನಾನು ಮತ್ತೆ ಒಂದು ಬಟ್ಟೆಗೆ ಸ್ಟಿಚ್ ಮಾಡಿ ಫುಲ್ ಬಟ್ಟೆ, ಹಳೆ ಬಟ್ಟೆ ಜಾಸ್ತಿ ಇದ್ವು ಅದೆಲ್ಲನೂ ತುಂಬಿ ಸ್ಟಿಚ್ ಮಾಡಿ ಒಳಗೆ ಹಾಕೀನಿ. ಈ ರೀತಿ ನೋಡಿರಿ, ಈ ರೀತಿ. ಸೊ ಇದು ನಾವು ಯಾವಾಗ ಬೇಕಾವಾಗ ತೆಗೆದು ವಾಶ್ ಮಾಡ್ಬೋದು ಅಂತೇಳಿ.
ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಈಗ ಸಿಗಾತೀನಿ. ಆಲ್ಮೋಸ್ಟ್ ಮನೆ ಕ್ಲೀನಿಂಗು, ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಗುರುವಾರ ಇವತ್ತು ನಾನು ಎಷ್ಟೇ ಜಲ್ದಿ ಅದು ಮನೆ ಕೆಲಸ ಮುಗಿಸ್ಕೊಂಡ್ರು ಸ್ವಲ್ಪ ಲೇಟ್ ಆಗೋದ. ಸೊ ಈಗ ಪೂಜೆ ಮುಗಿಸ್ಬೇಕು. ಆಮೇಲೆ ಇವತ್ತು ಟಿಫಿನಿಗೆ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ಸೊ ಇಷ್ಟು ಮಾಡತ್ತೀನಿ. ಹಂಗಾಗಿ ಸ್ವಲ್ಪ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿಬಿಡೋಣ ಅಂತೇಳಿ ಶುರು ಮಾಡ್ಕೊಂಡೀನಿ. ಇನ್ನೊಂದು ಅಪ್ಡೇಟ್ ಏನಂದ್ರೆ ಮಲ್ಲೇಶ್ವರಂಗೆ ಬರತ್ತೀನಿ. ಯಾಕಂತ ಅನ್ನೋದು ಮುಂದಿನ ವಿಡಿಯೋದಾಗ ನಿಮ್ಗೆ ಗೊತ್ತಾಗ್ತೈತಿ. ಆಲ್ಮೋಸ್ಟ್ ಗೊತ್ತಿರೋರು ಅಥವಾ ಗೆಸ್ ಮಾಡೋರು ಮಾಡ್ಬೋದು ಯಾಕಂತೇಳಿ. So last time Suvarna super ಸ್ಟಾರಿಗೆ ಬಂದಾಗ ಹೇಳ್ಬೇಕಿತ್ತು ಅಂತ ಹೇಳಿದ್ರಿ ಭಾಳ ಜನ. ನನಗೆ ಹೇಳೋಕ್ಕೇನು ತೊಂದರೆ ಇಲ್ಲ, ಬಟ್ ಎಲ್ಲ ಮನೆಗಳು ದೂರ ದೂರ ಇರೋದ್ರಿಂದ ಮೀಟ್ ಮಾಡಬೇಕು ಅಂದ್ರೆ ಕಷ್ಟನೇ ಅಲ್ಲ ಪಾಪ ಯಾರಿಗೆ ಆದ್ರೂ. ಹಾಗಾಗಿ ಯಾರಿಗೂ ಹೇಳಿಲ್ಲ. ಈಗಲೂ ಅಷ್ಟೇ ಒನ್ ಡೇ ಟೂ ಡೇಸ್ ಅಷ್ಟೇ ನಾನು ಯಶವಂತಪುರ ಮತ್ತು ಮಲ್ಲೇಶ್ವರಂನಲ್ಲಿ ಕೆಲಸ ಐತಿ. ಸೊ ಹಂಗಾಗಿ ಮುಗಿಸ್ಕೊಂಡು ಬರಬೇಕು. ನಿಮ್ಗೆ ನಾನು ಏನನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ತಿಳಿಸ್ತೀನಿ ಅಂತ. ಬ್ಯಾಗು ಕೂಡ ಪ್ಯಾಕ್ ಮಾಡಬೇಕೀಗ, ಎಲ್ಲ ಕೆಲಸ ಮುಗಿಸಿ. ಸೊ ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಹೆಂಗೆ ಹೋಗ್ತೈತಿ ಏನು ಏನು ಅಂತ ಏನು ಗೊತ್ತಿಲ್ಲ.
ಫ್ರೆಂಡ್ಸ್, ಪೂಜೆನೂ ಆಯ್ತು ನೋಡ್ರಿ. ಈಗ ಗುರುವಾರದ ಸಿಂಪಲ್ ಪೂಜೆ.
ಫ್ರೆಂಡ್ಸ್, ನಾನು ಇವತ್ತು ಚಟ್ನಿ, ದೋಸೆ, ಆಲೂಗಡ್ಡೆ ಪಲ್ಯ ಮಾಡೀನಿ ನಾಷ್ಟಕ್ಕೆ. ಸೊ ಹಾಗಾಗಿ ಹಸ್ಬೆಂಡ್ನು ಸ್ನಾನ ಮುಗಿಸಿ ಬಂದ್ರೆ ಅವ್ರಿಗೆ ಬಿಸಿ ಬಿಸಿದು ದೋಸೆ ಹಾಕಿ ಕೊಡಹತ್ತೀನಿ. ಎರಡು ದಿನ ಅಂತೂ ಮಾಡ್ತೀನಿ, ಒಂದಿನ ಪಡ್ಡು, ಒಂದಿನ ದೋಸೆ ಮಾಡ್ತೀನಿ. ಮತ್ತು ಮೂರು ದಿನದವರೆಗೂ ಇಡೋದಿಲ್ಲ, ಅಷ್ಟು ಒಳ್ಳೆಯದಲ್ಲ. ಅಷ್ಟು ಹುಳಿ ಬರಿಸಿ ನಾವು ಫ್ರಿಜ್ಜಾಗಿಟ್ಟು ತಿನ್ನೋದು ಒಳ್ಳೆಯದಲ್ಲ ಅಲ್ಲ. ಹಾಗಾಗಿ ನಾನು.
ಆಮೇಲೆ ಬೆಣ್ಣೆ ದೋಸೆ ಮಾಡತ್ತೀನಿ. ಊರಿಂದ ಬರಬೇಕಾದ್ರೆ ಒಂದು ಅರ್ಧ ಕೆ ಜಿ ಬೆಣ್ಣೆ ತೊಗೊಂಡು ಬಂದಿದ್ದೆ ಅಲ್ಲ ಅಮ್ಮನ ಮನೆಯಿಂದ ಬರಬೇಕಾದ್ರೆ. ಸೊ ಅದು ಇತ್ತು, ಹಂಗಾಗಿ ಬೆಣ್ಣೆ ದೋಸೆ ಮಾಡಿದ್ರಾಯಿತು ಅಂತ ಬೆಣ್ಣೆ ದೋಸೆ ಮಾಡತ್ತೀನಿ. ಹಂಗೆ ಬಿಸಿ ಬಿಸಿದು ಅದ್ರ ಮೇಲೆ ಬೆಣ್ಣೆ ಇಟ್ಟು ಹಸ್ಬೆಂಡ್ಗೂ ಕೊಡತ್ತಿದ್ದೆ. ಅವ್ರಿಗೆ ಸೆಟ್ ದೋಸೆ ಇಷ್ಟ, ನನಗೆ ಈ ರೀತಿ ಕ್ರಿಸ್ಪಿ ದೋಸೆ ಇಷ್ಟ. ಸೊ ಹಿಂಗಾಗಿ ಅವ್ರಿಗೆ ಸಾಫ್ಟ್ ದೋಸೆ ಹಾಕಿ ಕೊಟ್ಬಿಡ್ತೀನಿ, ಆಮೇಲೆ ನಾನು ಹಾಕ್ಕೊಂಡು ತಿಂತೀನಿ. ಸೊ ಯಾರಿಗೆಲ್ಲ ಸೆಟ್ ದೋಸೆ, ಯಾರಿಗೆಲ್ಲ ಈ ರೀತಿ ಮಸಾಲ ದೋಸೆ ಥರ ಇಷ್ಟ ಆಗುತ್ತಾ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಟಿಫಿನೂ ಆಯಿತು, ಮಧ್ಯಾಹ್ನದ ಅಡುಗೆ ಶುರು ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಈ ಸೀರೆ ತೋರಿಸ್ಬಿಟ್ರಾಯ್ತು ಅಂತ ತೋರ್ಸಾತೀನಿ. ಇದು ಸಿಂಪಲ್ ಕಾಟನ್ ಸೀರೆ ಐತಿ. ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬರತ್ತೀನಲ್ಲ ಮಲ್ಲೇಶ್ವರಂಕ, ಅಲ್ಲಿ ಒಂದು ಡ್ರೆಸ್ ಕೋಡ್ ಐತಿ. ಎಲ್ಲರೂ ಸೇರಿ ಒಂದೇ ಥರ ಕಲರು, ಒಂದೇ ಪ್ಯಾಟರ್ನ್ ಇರುವಂಥ ಸೀರೆ ಹಾಕೊಳ್ಳೋನು ಅಂತೇಳಿ ಮಾತುಕತೆ ಆಗೈತಿ. ಹಂಗಾಗಿ ನಾನು ಅಡ್ವಾನ್ಸ್ ಹೋಗೋದಾಗಲ್ಲಲ್ಲ, ಹಂಗಾಗಿ ಬರೋದಾಗಲ್ಲ ಅಂತ ಹೇಳಿದ್ಕೆ ಅಟ್ಲೀಸ್ಟ್ ಮ್ಯಾಚ್ ಆಗುವಂಥದ್ದು ಯಾವುದಾದ್ರೂ ಸಾರಿ ಇದ್ರೆ ತೊಗೊಂಡು ಬಾ ಅಂತಂದರು. ಹಂಗಾಗಿ ಇದು ನನ್ನ ಹತ್ರ ಒಂದು ನನ್ನ ಕಸಿನ್ ಮದ್ವೆಗೆ ಹೋದಾಗ ಅಲ್ಲಿ ಕಾಟನ್ ಸೀರೆ ಗಿಫ್ಟ್ ಕೊಟ್ಟಿದ್ರು, ರಿಟರ್ನ್ ಗಿಫ್ಟು ಅದು ಇತ್ತು. ಹಂಗಾಗಿ ಅದೇ ಹಾಕೊಂಡ್ರಾಯ್ತು ಅಂತೇಳಿ ನಾನು ಈಗ ಫಾಲ್ ಪಿಕೋ ಮಾಡಬೇಕು. ಫಾಲ್ ಇಲ್ಲ, ತರೋಕ್ಕಾಗಲಿಲ್ಲ, ಹಂಗಾಗಿ ಪಿಕೋ ಅಷ್ಟ ಮಾಡಬೇಕು. ಜಸ್ಟ್ ಒನ್ ಡೇ ಒಂದೆರಡು ಅವರ್ ಹಾಕೊಳಕ್ಕಷ್ಟ. ಸೊ ಇದು ಕಾಟನ್ ಸೀರೆ, ಹಾಗಾಗಿ ಇದನ್ನು ಪಿಕೋ ಮಾಡ್ಬೇಕಂತ ತೆಗೆದೆ ಈಗ. ಸೊ ಎಲ್ಲರೂ ಒಂದೇ ಥರ ಹಾಕೊಂಡಾಗ ಚಂದ ಅನಿಸ್ತೈತಲ್ಲ, ಹಂಗಾಗಿ ಪ್ಲ್ಯಾನ್ ಆಗೈತಿ ನೋಡ್ರಿ. ಇದು ಈ ರೀತಿ ಕಾಟನ್ ಅದ, ಸಾಫ್ಟ್ ಕಾಟನ್ ಅಂತಲೇ ಹೇಳ್ಬೋದು. ಇದನ್ನು ಪಿಕೋ ಮಾಡ್ತೀನಿ, ಪಿಕೋ ಮಾಡಿ ಆಮೇಲೆ ಸಿಗ್ತೀನಿ ಅಂತ. ಇನ್ನೂ ಕೆಲಸ ಭಾಳ ಐತಿ. ಸೊ ಈ ರೀತಿ ಐತಿ ನೋಡ್ರಿ. ಕೇಸರಿ ಅಂದ್ರೆ ರೆಡ್ ಕೇಸರಿ ಬರುತ್ತಲ್ಲ, ಸೊ ಆ ಥರ ಅಥವಾ ಯೆಲ್ಲೋ ಕಲರ್ ಎರಡರಲ್ಲಿ ಒಂದು ಯಾವುದಾದ್ರೂ ಹಾಕೋಬೋದು. ಸೊ ಹಾಕೊಂಡಾಗ ತೋರಿಸ್ತೀನಿ ಯಾವ ರೀತಿ ಕಾಣ್ತೈತಿ ಅಂತೇಳಿ. ಆಮೇಲೆ ಏನಿರ್ಬೋದು ಗೆಸ್ ಮಾಡ್ರಿ ನೋಡೋಣಂತ.
ಈ ಮಷೀನ್ ಇಡ್ಲಿಕ್ಕೆ ನಾನು ಸದ್ಯಕ್ಕೆ ಇಲ್ಲೇ ಸೋಫಾದ ಮೇಲೆ ಜಾಗ ಮಾಡಿಬಿಟ್ಟಿನಿ, ಯಾಕಂದರೆ ಡೈಲಿ ನಾನು ಯೂಸ್ ಮಾಡತ್ತೀನಲ್ಲ, ಹಂಗಾಗಿ ಅದೊಂದು ಸ್ವಲ್ಪ ಧೂಳ ಎಲ್ಲ ಒರೆಸಿ ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಹಳೆಯ ವ್ಲಾಗ್ಸ್ನಾಗೆಲ್ಲ ಹೇಳೀನಿ, ನಾನು ಏನಾದರೂ ಇಷ್ಟಪಟ್ಟು ತಗೋಲಿ ಬಿಡಲಿ ಅಥವಾ ಮನೆಗೆ ಏನಾದರೂ ನಾವು ತೊಗೊಂಡು ಬಂದೀವಿ ವಸ್ತು ಅಂದ್ರೆ ಅದನ್ನು ಭಾಳ ನೀಟಾಗಿ ನಾವು ಜೋಪಾನ ಮಾಡಬೇಕಾಗುತ್ತೆ ಅಂತೇಳಿ. ಆಮೇಲೆ ಈಗ ನಾನು ಏನು ಸೀರೆ ಎಕ್ಸ್ಟ್ರಾ ಏನಿರುತ್ತಲ್ಲ ಅದು ಕಟ್ ಮಾಡಿ ಪಿಕೋ ಹಾಕ್ತೀನಿ. ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಈ ಡ್ರೆಸ್ ಒಳಗೆ ಫ್ಯಾಟ್ ಕಾಣ್ತೀನಿ, ಆಮೇಲೆ ಹೊಟ್ಟೆ ಕಾಣ್ತೈತಿ, ಗುಡ್ ನ್ಯೂಸಾ ಪ್ರೆಗ್ನೆಂಟಾ ಅಂತ ಕೇಳೋಕೆ ಹೋಗ್ಬೇಡ್ರಿ. ಏನಾರು ಇದ್ದರೆ ನಾನೇ ನಿಮ್ಗೆ ತಿಳಿಸಿರ್ತೀನಿ. ಆಲ್ಮೋಸ್ಟ್ ಈ ಡ್ರೆಸ್ ಒಳಗೆ ಅದೇ ಹಂಗೆ ಅನಿಸೋದು ಕಾಮನ್, ನೋಡಿದ ತಕ್ಷಣ ಹಂಗೆ ಅನಿಸ್ತೈತಿ.
ಸೊ ಹಂಗಾಗಿ ಕ್ಲಾರಿಟಿ ಕೊಟ್ಟೆ ನಿಮ್ಗೆ. ಏನಪ್ಪ ಮಿಷಿನ್ ತೊಗೊಂಡಾರ ತೊಗೊಂಡಾರ ಬರೀ ಹೊಲಿದು ತೋರಿಸ್ತಾರಂತ ಅನ್ಕೋಬ್ಯಾಡ್ರಿ. ಸೊ ಇನ್ನೊಂದು ಏನಂದ್ರೆ, ನಾನು ಹಿಂಗೆ ಒಬ್ರ ಹತ್ರ ಮಾತಾಡ್ಕೊತ ಕುಂತಿದ್ದೆ. ಅವಾಗ ನಾನು ಜಾಸ್ತಿ ಯಾಕೆ ಜನದ ಜೊತೆ ಬೆರೆಯಲ್ಲ ಅಂದಿದ್ದೆ ಕಾರಣಕ್ಕೆ ಮಾತಾಡ್ಕೊತ ಕುಂತಿದ್ದೆ. ಆವಾಗ ನನಗೂ ಬ್ಲೌಸ್ ಹೊಲ್ಕೊಳ್ಳೋದು, ಆಮೇಲೆ ಈ ರೀತಿ ನಮ್ಮ ಡ್ರೆಸ್ ಹೊಲ್ಕೋದು ಇಷ್ಟ ಆಗ್ತೈತಿ, ನಾನು ಕ್ಲಾಸ್ ತೊಗೊತೀನಿ, ಎಲ್ಲಾದರೂ ಕ್ಲಾಸ್ಗೆ ಹೋಗ್ಬೇಕಾಗತ್ತೆ, ನಾನು ಇಷ್ಟ ಆಗ್ತೈತಿ ಅಂತೇಳಿ ಅಂದೆ. ಅಯ್ಯೋ ನಿಂದು ಡಬಲ್ ಡಿಗ್ರಿ ಮುಗ್ದೈತಿ, ನೀನು ಬಟ್ಟೆ ಹೊಲಿತ್ಯಾ, ನಿಂದು ನಿಂದು ಏನೈತಲ್ಲ ಎಜುಕೇಷನ್ ತಕ್ಕಂಗೆ ಜಾಬ್ ಮಾಡು, ಇದು ಎಜುಕೇಷನ್ ತಕ್ಕಂಗೆ ಕಲಿ ಅಂತ ಹೇಳಿದರು. ಸೊ ಇಲ್ಲಿ ಎಜುಕೇಷನ್ ಮ್ಯಾಟ್ರೇ ಆಗಲ್ಲ ರೀ. ಲೈಫ್ ಒಳಗೆ ಪ್ರತಿಯೊಂದನ್ನು ಕಲಿಬೇಕು. ಎಷ್ಟೋ ಜನ ಫ್ಯಾಷನ್ ಡಿಸೈನರ್ ಅದಾರ, ಅವ್ರದ್ದು ಎಜುಕೇಷನ್ ಆಗಿಲ್ಲ ಅಂದ್ಕೊಂಡಿರಿ, ಅವ್ರದ್ದು ಸಾಕಷ್ಟು ಡಬಲ್ ಅಲ್ಲ ತ್ರಿಬಲ್ ಡಿ ಡಿಗ್ರಿ ಮುಗಿಸಿರ್ತಾರೆ. ಸೊ ಅವರು ಸಹ ಈಗ ಫ್ಯಾಷನ್ ಡಿಸೈನರ್ ಆಗಿ ವರ್ಕ್ ಮಾಡ್ತಿರ್ತಾರೆ. ಸೊ ನೋಡಿ, ಕಲಿಕೆಗೆ ಯಾವ ಯಾವ ಎಜುಕೇಷನು ಅಡ್ಡಿ ಬರಲ್ಲ. ನನಗಂತೂ ಎಲ್ಲದರಲ್ಲೂ ಇಂಟ್ರೆಸ್ಟ್ ಐತಿ. ಸೊ ಹಂಗಾಗಿ ನಾನು ಬ್ಲೌಸ್ನು ಕಲಿತೀನಿ, ಹೆಚ್ಚು ಕಮ್ಮಿ ಆದ್ರೆ ಸ್ಕೂಲಿಗೆ ಟೀಚಿಂಗ್ ಮಾಡೋಕ್ಕೆ ಹೋಗ್ತೀನಿ, ಎರಡಕ್ಕೂ ರೆಡಿ ಇದ್ದೀನಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್ ನೋಡ್ಬೋದು, ಎರಡು ಕಡೆ ಪಿಕೋ ಮಾಡಿ ಆಯಿತು. ಫಾಲ್ ಒಂದು ಹಚ್ಚೋಕ್ಕಾಗಲಿಲ್ಲ, ಹೋಗಿ ತರ್ಕೊಂಡು ಬಂದು ಹಚ್ಚೋಷ್ಟು ಟೈಮ್ ಇಲ್ಲ, ಹಂಗಾಗಿ ಪಿಕೋ ಅಷ್ಟೇ ಹಾಕಿದೆ.
ಫ್ರೆಂಡ್ಸ್, ಸುಮಾರು ನಾಲ್ಕೂವರೆ ಆಗೈತಿ ಟೈಮ್. ಈಗ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಊಟ ಎಲ್ಲ ಮುಗಿಸಿದ್ವಿ. ತಮ್ಮ ಬಂದಿದ್ದ ಊರಿಂದ, ಅವ ನಾನು ಮತ್ತು ಹಸ್ಬೆಂಡ್ ಮೂರು ಜನ ಊಟ ಮಾಡಿದ್ವಿ. ಆಮೇಲೆ ಮಾತಾಡ್ಕೊಂತ ಕುಂತ್ವಿ, ವ್ಲಾಗ್ ಮಾಡೋಕೆ ಆಗಲೇ ಇಲ್ಲ. ಯಾರಾನ ಮನೆಗೆ ಬಂದ್ರಂದ್ರೆ ಕ್ಯಾಮ್ರಾ ವ್ಲಾಗರ್ ಅನ್ನೋದು ಮರ್ತ ಬಿಡ್ತೀನಿ ನಾನು, ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಹಂಗಾಗಿ ಈಗ ವ್ಲಾಗ ಎಂಡ್ ಮಾಡಿದ್ರಾಯಿತು ಅಂತೇಳಿ ಕ್ಯಾಮ್ರಾ ಫೋನ್ ತೊಗೊಂಡೆ. ಅದ್ರ ಜೊತೆಗೆ ನಾನು ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗುನಂತ ಮುಂದಿನ ಒಂದು ವ್ಲಾಗ್ನ್ಯಾಗ. ನನ್ನ ಬೆಂಗಳೂರು ಜರ್ನಿ ಕ್ಯಾಪ್ಚರ್ ಮಾಡೋದಾದ್ರೆ ಖಂಡಿತ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆಗೆಲ್ಲನೂ ಶೇರ್ ಮಾಡ್ತೀನಂತ. Okay, thank for the watching, thank you.